ಕರುನಾಡಿನ ಕ್ಷಮೆ ಕೇಳಲು ನಟ ದರ್ಶನ್ ತಯಾರಿ. ಕ್ಷಮೆ ಕೇಳಿ ದೊಡ್ಡ ವ್ಯಕ್ತಿ ಆಗ್ತಾರ ದರ್ಶನ್? ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರುವ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಾಸವಿರುವ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ವಿಶ್ರಾಂತಿ ಪಡೆದಿದ್ದರು. ಈಗ ಕೋರ್ಟ್ನ ಒಪ್ಪಿಗೆ ಪಡೆದು ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ. ನಿನ್ನೆ ಮೈಸೂರಿನಲ್ಲಿರುವ ತಾಯಿಯನ್ನ ಕಂಡು ಆಶೀರ್ವಾದ ಪಡೆದ ದರ್ಶನ್ ನಂತರ ಟಿ ನರಸೀಪುರ ರಸ್ತೆಯಲ್ಲಿರುವ ಅವರ ಫಾರ್ಮ್ ಹೌಸ್ಗೆ ತೆರಳಿದ್ದಾರೆ. ಅಲ್ಲಿ ತಾವು ಸಾಕಿರುವ ಪ್ರಾಣಿ ಪಕ್ಷಿಗಳ ಜೊತೆಗೆ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ ನಟ ದರ್ಶನ್. ದರ್ಶನ್ ಜಾಮೀನು ಪಡೆದು ಹೊರ ಬಂದ ಬಳಿಕ ನಾಡಿನ ಜನತೆಯ ಕ್ಷಮೆ ಕೇಳ್ತಾರಾ, ತಮ್ಮ ಅಭಿಮಾನಿಗಳ ಕ್ಷಮೆ ಕೇಳ್ತಾರಾ ಎನ್ನುವ ಕುತೂಹಲ ಮನೆ ಮಾಡಿತ್ತು. ಯಾಕಂದ್ರೆ ಈ ಹಿಂದೆ ತಪ್ಪು ಮಾಡಿದಾಗಲೆಲ್ಲ ಅದರ ಅರಿವಾದಾಗ ದರ್ಶನ್ ಒಂದು ಹೆಜ್ಜೆ ಇಳಿದು ಬಂದಿದ್ದರು. ಗೊತ್ತಿಲ್ಲದೆ ತಪ್ಪಾಯಿತು, ಕ್ಷಮಿಸಿಬಿಡಿ ಎಂದಿದ್ದರು. ಈ ಬಾರಿ ಕೂಡ ಅದೇ ಪುನರಾವರ್ತನೆ ಆಗುತ್ತಾ ಎಂದು ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಎಷ್ಟರ ಮಟ್ಟಿಗೆ ಇದೆ ಎನ್ನೋದರ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದೆ. ಯಾವುದು ಸರಿ, ಯಾವುದು ತಪ್ಪು ಎನ್ನೋದು ಕೋರ್ಟ್ನ ತೀರ್ಪಿನಲ್ಲಿ ಗೊತ್ತಾಗ್ತದೆ. ಆದರೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಬೆಂಗಳೂರಿಗೆ ತಂದು ಬುದ್ಧಿ ಕಲಿಸಲು ದರ್ಶನ್ ಮುಂದಾಗಿದ್ದರು ಎನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಹಾಗೂ ಚಾರ್ಜ್ ಶೀಟ್ನಲ್ಲಿ ಈ ಬಗ್ಗೆ ದರ್ಶನ್ ಹೇಳಿರೋದನ್ನ ದಾಖಲಿಸಲಾಗಿದೆ. ಪ್ರಕರಣದಲ್ಲಿ ದರ್ಶನ್ ಕಡೆಯಿಂದ ತಪ್ಪು ಆಗಿರೋದಂತೂ ನಿಜ, ಆದರೆ ಅದರ ಪ್ರಮಾಣ ಎಷ್ಟು ಅನ್ನೋದು ಮುಂದೆ ಗೊತ್ತಾಗುತ್ತದೆ. ಇದೆಲ್ಲದರ ನಡುವೆ ದರ್ಶನ್ ಈ ಹಿಂದೆ ಎರಡು ಬಾರಿ ಕ್ಷಮೆ ಕೇಳಿದ್ದು ನೆನಪಾಗುತ್ತೆ. ಒಮ್ಮೆ ಕೌಟುಂಬಿಕ ಕಲಹ ಹಿನ್ನೆಲೆ ಜೈಲಿಗೆ ಹೋಗಿ ಬಂದ ಬಳಿಕ ನಾಡಿನ ಜನರ ಕ್ಷಮೆ ಕೇಳಿದ್ದರು ದರ್ಶನ್. ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಮಾಧ್ಯಮಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕೂ ಕ್ಷಮೆ ಕೇಳಿ ಪತ್ರ ಬರೆದಿದ್ದರು ದಾಸ. ಈ ಹಿಂದೆ ಎರಡು ಬಾರಿ ಅವರಿಂದ ತಪ್ಪಾದಾಗ ಅರಿವಾಗಿ ಕ್ಷಮೆ ಕೇಳಿದ್ದ ದರ್ಶನ್ ಈಗ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನ ಬಗ್ಗೆಯೂ ಮಾತಾಡ್ತಾರಾ ಅಥವಾ ಕರುನಾಡಿನ ಕ್ಷಮೆ ಕೇಳ್ತಾರಾ, ಅಭಿಮಾನಿಗಳಿಗೆ ಏನಾದರೂ ಭರವಸೆ ನೀಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, focus Karnataka.